ಹಿಂದೂ ಮಂಡಳ ರಚನೆ ಮಾಡಲೇಬೇಕು, ಮಾಡಲೇಬೇಕು,
ಮಾಡಲೇಬೇಕು, ಮಾಡಲೇಬೇಕು.
ವಕ್ಫ್ ಬೋರ್ಡ್ ಕೂಡಲೇ ಮುಚ್ಚಲೇಬೇಕು, ಮುಚ್ಚಲೇಬೇಕು,
ಮುಚ್ಚಲೇಬೇಕು, ಮುಚ್ಚಲೇಬೇಕು.
ವಕ್ಫ್ ಬೋರ್ಡ್ ಕೂಡಲೇ ಲಾಕ್ ಮಾಡಲೇಬೇಕು, ಮಾಡಲೇಬೇಕು,
ಮಾಡಲೇಬೇಕು, ಮಾಡಲೇಬೇಕು.
ಕೂಡಲೇ ವಕ್ಫ್ ಬೋರ್ಡ್ ರದ್ದು ಮಾಡಲೇಬೇಕು, ಮಾಡಲೇಬೇಕು, ಕೂಡಲೇ ವಕ್ಫ್ ಬೋರ್ಡ್ ರದ್ದು ಆಗಲೇಬೇಕು, ಆಗಲೇಬೇಕು, ಮಾಡಲೇಬೇಕು. ವಕ್ಫ್ ಬೋರ್ಡ್ ಆಸ್ತಿ ರಾಷ್ಟ್ರೀಕರಣ ಮಾಡಲೇಬೇಕು, ಮಾಡಲೇಬೇಕು. ವಕ್ಫ್ ಬೋರ್ಡ್ ಆಸ್ತಿ ರಾಷ್ಟ್ರೀಕರಣ ಮಾಡಲೇಬೇಕು, ಮಾಡಲೇಬೇಕು. ಕೂಡಲೇ ವಕ್ಫ್ ಬೋರ್ಡ್ ಕೀಲಿ ಹಾಕ್ಲೇಬೇಕು, ಹಾಕ್ಲೇಬೇಕು. ಕೂಡಲೇ ವಕ್ಫ್ ಬೋರ್ಡ್ ಕೀಲಿ ಹಾಕ್ಲೇಬೇಕು, ಹಾಕ್ಲೇಬೇಕು. ವಕ್ಫ್ ಬೋರ್ಡ್ ಮುಚ್ಚಲೇಬೇಕು, ಮುಚ್ಚಲೇಬೇಕು. ವಕ್ಫ್ ಬೋರ್ಡ್ಗೆ ಧಿಕ್ಕಾರ, ವಕ್ಫ್ ಬೋರ್ಡ್ಗೆ ಧಿಕ್ಕಾರ, ವಕ್ಫ್ ಬೋರ್ಡ್ಗೆ ಧಿಕ್ಕಾರ. ಪರಮ ಪೂಜ್ಯರ ಒಂದು ನೇತೃತ್ವದಲ್ಲಿ ಹೋರಾಟ ಚಾಲು ಆಗಿದೆ. ಇದು ವಕ್ಫ್ ಬೋರ್ಡ್ ಅನ್ನ ಕೂಡಲೇ ಮುಚ್ಚಬೇಕಂತಕ್ಕಂಥ ಒಂದು ಆಗ್ರಹವನ್ನು ಮಾಡ್ತಾ ಇದೀವಿ. ಆದ್ರೆ ಸರ್ಕಾರ ಬೇಕು.
ಚೂರು ಹಿಂದ್ ಬರ್ರಿ, ನಾ ಬರ್ರಿ ನಾವು ಸ್ವಲ್ಪ.
ಇದು ಏನಂತಂದ್ರೆ ಎಚ್ಚರಿಕೆ ಗಂಟೆ, ಇದು ಟ್ರೇಲರ್ ಹೇ, ಪಿಕ್ಚರ್ ಅಭಿ ಬಾಕಿ ಹೈ. ಆದ್ರೆ ಮುಂದಿನ ದಿನಗಳಲ್ಲಿ ಪರಮ ಪೂಜ್ಯರು ಇವತ್ತು ಎಷ್ಟು ಮಂದಿ ಬಂದಾರೆ, ಇದರ ನೂರು ಪಟ್ಟು ಪರಮ ಪೂಜ್ಯರು ಬಿ- ನಮ್ಮ ಜೊತೆ ಹೋರಾಟದಲ್ಲಿ ಕೈ ಜೋಡಿಸ್ತಾ ಇದ್ದಾರೆ. ಹಾಗಾಗಿ ವಕ್ಫ್ ಬೋರ್ಡನ್ನು ಕೂಡಲೇ ರದ್ದು ಮಾಡ್ಬೇಕಂತೇಳಿ ಸ್ವತಃ ಸಿದ್ದರಾಮಯ್ಯನೇ ಏನು ರೈತರಿಗೆ ಅನ್ಯಾಯ ಮಾಡಿದ್ದಾನೆ, ಅವನೇ ವಕ್ಫ್ ಬೋರ್ಡ್ ರದ್ದು ಮಾಡ್ಬೇಕಂತ ಶಿಫಾರಸು ಮಾಡಲಿ ಅಂತೇಳಿ ನಾವು ಆಗ್ರಹ ಮಾಡ್ತಾ ಇದ್ದೀವಿ. ಅದಕ್ಕಾಗಿ ವಕ್ಫ್ ಬೋರ್ಡ್ ರದ್ದು ಮಾಡ್ತಕ್ಕಂಥ ಕೆಲಸ ಕೂಡಲೇ ಜಾರಿ ಆಗಬೇಕು. ಆ ಒಂದು ಉದ್ದೇಶದಿಂದ ನಾವೇನು ಶಾಂತಿ ರೀತಿಯಿಂದ ಮನ ಹೋರಾಟ ಮಾಡ್ತಾ ಇದ್ದೀವಿ. ನಮಗೆ ಶಾಂತಿನೂ ಗೊತ್ತು, ಕ್ರಾಂತಿನೂ ಗೊತ್ತು. ಆದ್ರೆ ಶಾಂತಿ ಪ್ರಥಮ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಅದು ಕ್ರಾಂತಿಯಾಗಿ ತಿರುಗಿದ್ರು ಆಶ್ಚರ್ಯ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳಿ ಈ ಒಂದು ಹೋರಾಟದ ಕುರಿತು ಪರಮ ಪೂಜ್ಯ ರಾಷ್ಟ್ರೀಕರಣ ಆಗ್ಲೇಬೇಕು, ಆಗ್ಲೇಬೇಕು. ವಕ್ಫ್ ಬೋರ್ಡ್ ಆಸ್ತಿ ರಾ- ರಾಷ್ಟ್ರೀಕರಣ ಮಾಡಲೇಬೇಕು, ಮಾಡಲೇಬೇಕು. ಕೂಡಲೇ ವಕ್ಫ್ ಬೋರ್ಡ್ ಕೀಲಿ ಹಾಕ್ಲೇಬೇಕು, ಹಾಕ್ಲೇಬೇಕು. ಕೂಡಲೇ ವಕ್ಫ್ ಬೋರ್ಡ್ ಕೀಲಿ ಹಾಕ್ಲೇಬೇಕು, ಹಾಕ್ಲೇಬೇಕು. ವಕ್ಫ್ ಬೋರ್ಡ್ ಕೂಡಲೇ ಕಾಯಂ ಕೀಲಿ ಮಾಡ್ ಹಾಕ್ಲೇಬೇಕು, ಹಾಕ್ಲೇಬೇಕು. ರೈತ ವಿರೋಧಿ ಸಿದ್ದರಾಮಯ್ಯ ಸರ್ಕಾರಕ್ಕೆ ಧಿಕ್ಕಾರ, ಹಿಂದೂ ವಿರೋಧಿ ಸಿದ್ದರಾಮಯ್ಯ ಜಮೀರ್ಗೆ ಧಿಕ್ಕಾರ, ಹಿಂದೂ ವಿರೋಧಿ ಸಿದ್ದರಾಮಯ್ಯ ಜಮೀರ್ಗೆ ಧಿಕ್ಕಾರ, ಹಿಂದೂ ವಿರೋಧಿ ಸಿದ್ದರಾಮಯ್ಯ ಜಮೀರ್ಗೆ ಧಿಕ್ಕಾರ. ಸನ ಹಿಂದೂ ಸನಾತನ ಮಂಡಳಿ ರಚನೆ ಮಾಡಲೇಬೇಕು, ಮಾಡಲೇಬೇಕು. ಹಿಂದೂ ಸನಾತನ ಮಂಡಳಿ ರಚನೆ ಆಗ್ಲೇಬೇಕು, ಆಗ್ಲೇಬೇಕು. ವಕ್ಫ್ ಬೋರ್ಡ್ ಕಾಯಂ ಕೀಲಿ ಹಾಕ್ಲೇಬೇಕು, ಹಾಕ್ಲೇಬೇಕು. ವಕ್ಫ್ ಬೋರ್ಡ್ ಕಾಯಂ ಮುಚ್ಚಲೇಬೇಕು, ಮುಚ್ಚಲೇಬೇಕು. ವಕ್ಫ್ ಬೋರ್ಡ್ ಕಾಯಂ ಮುಚ್ಚಲೇಬೇಕು, ಮುಚ್ಚಲೇಬೇಕು. ಬೇಕೇ ಬೇಕು.
ಎಲ್ಲಿವರೆಗೂ ಹೋರಾಟ? ಜಿಹಾದಿ ಜಮೀರಿಗೆ ಹೇಳಿ ಧಿಕ್ಕಾರ, ಜಿಹಾದಿ ಜಮೀರಿಗೆ ಹೇಳಿ ಧಿಕ್ಕಾರ.
ಕರ್ನಾಟಕ ರಾಜ್ಯದಲ್ಲಿ ವಕ್ಫ್ ಬೋರ್ಡ್ ಅದಾಲತನ್ನು ನಡೆಸುವಂಥ ವಕ್ಫ್ ಮಂತ್ರಿ ಜಿಲ್ಲೆ ಜಿಲ್ಲೆಗೂ ತಿರುಗಿ ಜಿಲ್ಲಾಧಿಕಾರಿಗಳ ಮೀಟಿಂಗನ್ನು ತೆಗೆದುಕೊಂಡು ಇರುವಂಥ ಆಸ್ತಿಯನ್ನು ಅದು ವಕ್ಫ್ ಬೋರ್ಡ್ ಅನ್ನುವಂಥ ನಮೂದನೆ ಮಾಡ್ಬೇಕಂತ ತಿಳ್ಕೊಂಡು ಯಾವ ವಕ್ಫ್ ಮಂತ್ರಿ ಆಗಿರ್ತಕ್ಕಂಥ ಜಮೀರ್ ಅಹಮದ್ ಖಾನ್ ಅವರು ಆದೇಶವನ್ನು ಮಾಡಿ ಹೋಗ್ತಾರೆ. ಆ ನಿಟ್ಟಿನೊಳಗೆ ಇಡೀ ನಮ್ಮ ಜಿಲ್ಲಾಧಿಕಾರಿ ತಂಡ ಎಲ್ಲ ಹಳ್ಳಿಗಳಿರ್ತಕ್ಕಂಥ ರೈತರ ಭೂಮಿಯನ್ನು ವಕ್ಫ್ ಬೋರ್ಡ್ ಅನ್ನುವಂಥ ಒಂದು ಹನ್ನೊಂದನೇ ಕಾಲಮಿನೊಳಗೆ ಅದನ್ನು ನಮೂದನೆ ಮಾಡ್ತಾರೆ. ಯಾವಾಗ ಇದು ನಮೂದನೆ ಮಾಡಿರ್ತಕ್ಕಂಥ ವಿಷಯ ರೈತರಿಗೆ ಗುರ್ತಾಯ್ತೋ ಅಂಥ ಸಂದರ್ಭದೊಳಗೆ ಪಾಣಿಯನ್ನು ಹಿಡಿದುಕೊಂಡು ಮೊಟ್ಟ ಮೊದಲಿಗೆ ಸ್ಟ್ರೈಕ್ ಮಾಡಿರ್ತಕ್ಕಂಥದ್ದು ಅಂತಂದರೆ ನಮ್ಮ ಬಿಜಾಪುರ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ನೇತೃತ್ವದಲ್ಲಿ ಹೋರಾಟ ಅನ್ನುವಂಥದ್ದು ಮಾಡಿದ್ದಾಯಿತು. ಅದು ತಿಳಿದ ನಂತರ ಇನ್ನು ದೇಶದ ಜನತೆ ದಂಗೆ ಏಳ್ತದ ಅನ್ನುವಂಥ ನಿಟ್ಟಿನೊಳಗೆ ಈಗಿನ ಸರ್ಕಾರದ ಮಾನ್ಯ ಮಂತ್ರಿಗಳಾಗಿರ್ತಕ್ಕಂಥ ಯಾವ ನಮ್ಮ ಸಿದ್ದರಾಮಯ್ಯನವರು ಅದನ್ನು ಹಿಂಪಡಿಬೇಕು ಅನ್ನುವಂಥ ಆದೇಶವನ್ನು ಮತ್ತೆ ಜಿಲ್ಲಾಧಿಕಾರಿಗಳಿಗೆ ಕೊಡ್ತಾರೆ. ನಮೂದಿಸ್ಬೇಕಂತ ಕೊಡೋರ್ನು ಅವರೇ, ಯಾವಾಗ ಜನರು ಎಚ್ಚೆತ್ಕೊಳ್ತಾರೆ ಅವಾಗ ಹಿಂಪಡಿಬೇಕನ್ನುವಂಥವ್ರು ಅವರೇ. ನಾವು ವಿಚಾರ ಮಾಡ್ಬೇಕಾಗ್ಯದ, ನಾವೇನು ಜಾತ್ಯತೀತ ರಾಷ್ಟ್ರದೊಳಗೆ ಅದೀವೋ ಅಥವಾ ಏನು ಜಾತಿವಾದಿಗಳ ರಾಷ್ಟ್ರದೊಳಗೆ ಅದೀವೋ ಅನ್ನುವಂಥ ವಿಚಾರ ಮಾಡಬೇಕಾಗಿದೆ. ಇವತ್ತು ಸುಪ್ರೀಂ ಕೋರ್ಟೆ ಅನ್ನುವಂಥದ್ದು ಭಾಳ ಮುಖ್ಯ. ಇವತ್ತು ವಕ್ಫ್ ಬೋರ್ಡ್ ಅದಾಲತ್ತಿಗೆ ನಾವೆಲ್ಲ ಹೋಗಿ ಕೈ ಕಟ್ಕೊಂಡು ನಿಲ್ಲುವಂಥ ಪರಿಸ್ಥಿತಿ ಬರ್ತದೆ. ಆ ನಿಟ್ಟಿನೊಳಗೆ ಯಾವಾಗ ನಮಗೆ ತೆಳಗಿನ ಕೋರ್ಟ್ ಹಿಡಿದು ಮೇಲಿನ ಕೋರ್ಟ್ನವರಿಗೆ ಏನು ಆದೇಶ ಇದೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನದ ಅಡಿಯೊಳಗೆ ಏನು ನಮ್ಮ ಭಾರತ ದೇಶ ನಡೀತಾ ಇದೆ, ಅದೇ ಅಡಿಯೊಳಗೆ ಇಸ್ಲಾಂ ಧರ್ಮನೂ ಕೂಡ ಬರಬೇಕನ್ನುವಂಥ ಆಗ್ರಹ ನಮ್ಮೆಲ್ಲರದು ಮಠಾಧೀಶರಿದೆ. ಇವತ್ತಿನ ಹೋರಾಟ ಅನ್ನುವಂಥದ್ದು ಇದು ಸಾಂಕೇತಿಕವಾಗಿ ಮುಂದಿನ ಬರುವಂಥ ದಿನಮಾನದೊಳಗೆ ಕಾಂಗ್ರೆಸ್ ಸರ್ಕಾರ ಇದೇ ರೀತಿಯಾಗಿ ಹಿಂಗೆ ಮಾಡ್ಕೊತ ಹೋಯ್ತು ಅಂತ ತಿಳ್ಕೊಂಡು ಕೇಳಿದರೆ ಅದು ವಕ್ಫ್ ಬೋರ್ಡ್ ಅದಾಲತ್ ತೆಗೆದೇ ಇದ್ದರೆ ಭಾಳ ಉಗ್ರವಾಗಿರ್ತಕ್ಕಂಥ ಹೋರಾಟ ಜಿಲ್ಲೆ ಜಿಲ್ಲೆಗೂ ಹಬ್ತದೆ, ತಾಲೂಕು ತಾಲೂಕಿಗೂ ಹಬ್ತದೆ, ಜನ ಎಲ್ಲ ದಂಗೆ ಹೇಳ್ತಾರೆ ಅನ್ನುವಂಥ ಮಾತನ್ನು, ಎಚ್ಚರಿಕೆ ಗಂಟೆಯನ್ನು ನಾವು ಈ ಕಾಂಗ್ರೆಸ್ ಸರ್ಕಾರಕ್ಕೆ ಕೊಡ್ತಾ ಇದ್ದೇವೆ.
ಬೋಲೋ ಭಾರತ್.
ವಕ್ಫ್ ಬೋರ್ಡ್ ವಕ್ಫ್ ಬೋರ್ಡ್ ಜಮೀರ್ ಜಮೀರ್ ಖಾನ್ ಏನ್ ಮಾಡ್ಲಕತ್ತಾರಂದ್ರ ಎಲ್ಲ ರೈತರು ನಿದ್ದಿಗಡ್ಸ್ಲಕತ್ತಾರ. ಏನಂದ್ರ ಪಾಣಿ ಒಳಗೆ ಯಾರ್ದನ ಪಾಣಿ ಒಳಗೆ ಅಲ್ಲಿ ವಕ್ಫ್ ಬೋರ್ಡ್ ಅಲ್ಲ. ನಾನು ಇವ ಮೊನ್ನೆ ನನಗೆ ನನಗೆ ಮೂರು ದಿನ ನಿದ್ದೆ ಹತ್ತಿಲ್ಲ. ನಾನು ಹೋಗಿ ಏನ್ ಮಾಡಿದೆ, ಮೊನ್ನೆ ಪಾಣಿ ತಕೊಂಡೆ, ನನ್ನ ಭೂಮಿ ಒಳಗೆ ಎಲ್ಲಿ ವಕ್ಫ್ ಬೋರ್ಡ್ ಬಂದವೇನಂತೇಳಿ. ಇದು ಸತ್ಯ ಹೇಳಕತ್ತೀನಿ, ಮೊನ್ನೆ ದಿವಸ ನಾ ಹೋಗಿ ತಕೊಂಡೆ, ಅಷ್ಟು ಅಂಜಿಕೆ ಉಡ್ಸ್ಯಾರ. ಇದು ನಾವು ನಾವು ಭಾರತದಾಗ ಇದ್ದೀವೋ ಏನು ನಮ್ಮ ನಮ್ಮ ದೇಶದೊಳಗೆ ನಾವು ಜೀವನ ಮಾಡ್ಲಕತ್ತೀವೋ ಏನು ಬೇರೆ ದೇಶದಾಗ ಮಾಡ್ಲಕತ್ತೀವೋ? ಈ ರೀತಿ ನೀವು ಜನರ ಭೂಮಿ ಕಬಳ ಕಬಳಿಸ್ಲಿಕತ್ರ ಮುಂದೆ ನಾಳೆಗೆ ನಮ್ಮ ಮನಿನೂ ಬಂದು ನೀವು ಆಸ್ತಿ ಜಪ್ತಿ ಮಾಡ್ಕೋಬಹುದು. ಸರ್ಕಾರ ಇದು ಇಂಥ ಇಂಥ ಲೂಟಿಕೋರ್ ಸರ್ಕಾರ ಇರಬಾರ್ದು. ಇಂಥ ಸರ್ಕಾರಕ್ಕೆ ನಾವು ತಕ್ಕ ಪಾಠ ಕಲಿಸ್ಲೇಬೇಕು. ಇವತ್ತು ನಾವು ಏನು ಈ ಹೋರಾಟ ಮಾಡ್ಲಿಕತ್ತೀವಿ, ಇವತ್ತಿನ ದಿವಸ ಏನು ಜನ ಇಷ್ಟು ನಾವು ಕಲ್ತೀವಿ, ಮುಂದೆ ನೀವು ಒಂದು ವಕ್ಫ್ ಬೋರ್ಡ್ ನಮ್ಮ ಎಲ್ಲರದ ಆಸ್ತಿ ಒಳಗಿಂದ ಪಾಣಿದೊಳಗಿಂದ ನೀವು ತೆಗೆದ್ರ ಚಲೋ ಆಯ್ತು, ಇದ್ದಿಲ್ಲ ಅಂದ್ರೆ ಮುಂದಿನ ದೊಡ್ಡ ಹೋರಾಟ ಇರ್ತದ. ಅದು ದೇಶದೊಳಗೆ ಇಂಥ ಒಂದು ಕ್ರಾಂತಿ ಆಗ್ತದ. ಇವತ್ತು ನಾವು ಇಷ್ಟೇ ಜನ ಸೇರಿರ್ಬೋದು, ಇದು ಅದ್ ಅವೇರ್ನೆಸ್ ಇದು ಇನ್ನ ಭಾಳ ಮಂದಿ ಗೊತ್ತಿಲ್ಲ. ಇನ್ನ ವಕ್ಫ್ ಬೋರ್ಡ್ ವಕ್ಫ್ ಬೋರ್ಡ್ ಅನ್ನ ಬರೀ ಎಲ್ಲರಿಗೆ ಕಿವಿಯೊಳಗೆ ತುಂಬಿಕೊಂಡು ಇದಾಗ್ಲಕತ್ತದ. ನಾಳೆಗೆ ನಮ್ಮ ಮನಿನೂ ಬಂದು ಲೂಟಿ ಮಾಡ್ಬೋದು, ನಾಳೆ ನಮ್ಮ ಮನಿನೂ ಆಸ್ತಿ ವಕ್ಫ್ ಬೋರ್ಡ್ ಅನ್ಬೋದು. ಅವಾಗ ನಾವ್ ಎಲ್ಲ ಹೋಗಿ ಜೀವನ ಮಾಡ್ಬೇಕು? ಇದಕ್ಕೆ ಹೇಳೋರು ಕೇಳೋರು ಅರ ಅರನ ಇಲ್ಲ. ಇದು ಮೋದಿ ಮೋದಿ ಸರ್ಕಾರ ಇದು ಸುಮ್ ಕೂಡ್ಬಾರ್ದು. ಇದಕ್ಕೊಂದು ಕಡಿವಾಣ ಹಾಕ್ಲೇಬೇಕು. ಈ ವಕ್ಫ್ ಬೋರ್ಡ್ ಬೋರ್ಡ್ನೇ ರದ್ದು ಮಾಡ್ಬೇಕು. ಇದು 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 ಗೌರ್ಮೆಂಟ್ ಕೂತ್ ಮಾಡ್ಲಿಕ್ಕತ್ತದ, ಬೋರ್ಡ್ ಮಾಡ್ಲಿಕ್ಕತ್ತದ, ನಮಗ ಅವೆಲ್ಲ ಬೇಕಾಗಿಲ್ಲ.
ಗೌರ್ಮೆಂಟ್ ಕೂತ್ ಮಾಡ್ಲಿಕತ್ತದ ಕೆಲಸ.
ನಮಗ್ ಬೇಕಾಗಿದ್ದು ವಕ್ಫ್ ಬೋರ್ಡ್ ಬೋರ್ಡ್ ತೆಗಿಬೇಕು.